ಇವತ್ತು ರಾಷ್ಟ್ರ ರಕ್ಷಣೆ ಆಗಬೇಕು, ಧರ್ಮ ರಕ್ಷಣೆ ಆಗಬೇಕಂದ್ರೆ ಇರೋದು ಒಂದೇ ಒಂದು ಸೂತ್ರ, ಅದು ಸಂಘಟಿತ ಬಲ. ಇದನ್ನ ನೆನಪಿನಲ್ಲಿ ಇಟ್ಕೊಂಡೆ ನೂರ ಮೂವತ್ತು ವರ್ಷಗಳ ಹಿಂದೆ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಲೋಕಮಾನ್ಯ ಬಾಲಗಂಗಾಧರ್ ತಿಲಕರು ಗುಡಿಯಲ್ಲಿದ್ದಂತ ಗಣಪತಿಯನ್ನ ಬೀದಿಯಲ್ಲಿ ತಂದಿಟ್ಟು ಸಮಸ್ತ ಹಿಂದೂಗಳನ್ನ, ಸಮಸ್ತ ಭಾರತೀಯರನ್ನ ಒಗ್ಗೂಡಿಸುವಂತ ಕೆಲಸ ಮಾಡಿದ್ರು. ಇದನ್ನೇ ಮುಂದುವರಿಸಿ ವಿನಾಯಕ ದಾಮೋದರ್ ಸಾವರ್ಕರ್ ಅವರು ಅಭಿನವ ಭಾರತ ಅಂತ ತಂಡಗಳನ್ನ ಕಟ್ಟಿಕೊಂಡು ಪುಣೆ ಮಹಾರಾಷ್ಟ್ರದಾದ್ಯಂತ ಯುವಕ ಯುವತಿಯರನ್ನ ಸಂಘಟಿಸಿ ಅವರೆಲ್ಲರನ್ನು ಸಾರ್ವಜನಿಕ ಗಣೇಶೋತ್ಸವದ ಚಪ್ಪರದಡಿಗೆ ತಂದು ಕೂರಿಸಿ ಛತ್ರಪತಿ ಶಿವಾಜಿ ಮಹಾರಾಜರ ಕಥೆಗಳನ್ನು ಹೇಳ್ಕೊಡ್ತಾ ಇದ್ರು. ಯಾಕೆ ಶಿವಾಜಿ ಮಹಾರಾಜರ ಕಥೆಯನ್ನ ಸಾವರ್ಕರ್ ಅವರು ಹೇಳ್ಕೊಡ್ತಾ ಇದ್ರು ಅಂದ್ರೆ, ಸಾವರ್ಕರ್ ಅವರು ಬಹುಶಃ ಇದಕ್ಕೂ ಮುಂಚೆ ನಾವು ಬರ್ಬೇಕಾದ್ರೆ ಆರತಿ ಮಾಡಬೇಕಾದ್ರೆ ನಮ್ಮ ತಾಯಿಂದ್ರೆಲ್ಲ ಭಜನೆ ಆಡಿದ್ರು, ಜೈ ದೇವ್ ಜೈ ದೇವ್ ಜೈ ಜೈ ಶ್ರೀ ಗಣರಾಜ್ ಅಂತ. ಇದೇ ರೀತಿಯ ಭಜನೆಯನ್ನ ವೀರ ಸಾವರ್ಕರ್ ಅವರು ಕೊಂಚ ಬದಲಿಸಿ ಶಿವಾಜಿ ಮಹಾರಾಜರಿಗಂತ ಆರತಿಯನ್ನು ಬರೆದಿದ್ದಾರೆ. ಶಿವಾಜಿ ಮಹಾರಾಜರಿಗೋಸ್ಕರ ಸಾವರ್ಕರ್ ಅವರು ನಿರ್ಮಿಸಿದಂತ ಭಜನೆ ಅದು. ಆ ಭಜನೆಯಲ್ಲಿ ಸಾವರ್ಕರ್ ಅವರು ಹೇಳ್ತಾರೆ, ಶಿವಾಜಿ ಯಾರು? ಶಿವಾಜಿ ಮಹಾರಾಜರು ಬರೀತಾರೆ, ಹಿಂದೂ ನರಸಿಂಹ ತೇಜ. ಹಿಂದೂ ಧರ್ಮ ಯಾವ ರೀತಿ ಪ್ರಹ್ಲಾದ ರಕ್ಷಣೆಗೆ ನರಸಿಂಹ ಅವತಾರವನ್ನ ತಾಳಿ ನಿಂತು ಕಂಬದಿಂದ ಸೀಳಿ ಹೊರಗೆ ಬಂದ್ರು, ಅದೇ ರೀತಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ನಮ್ಮ ಮಧ್ಯದಲ್ಲಿ ಸಾವಿರಾರು ಸಮಸ್ಯೆಗಳಿದ್ದಂತ ಸಂದರ್ಭದಲ್ಲಿ ತಾಯಿ ಜೀಜಾಬಾಯಿಯ ಗರ್ಭದಲ್ಲಿ ಹುಟ್ಟಿ ಬಂದಂತ ಹಿಂದೂಗಳ ಪಾಲಿನ ನರಸಿಂಹನ ಅವತಾರ ಶಿವಾಜಿ ಮಹಾರಾಜರು ಅಂತ ವೀರ್ ಸಾವರ್ಕರ್ ಅವರು ಬರೆದ್ರು. ಸಾವರ್ಕರ್ ಅವರು ಹೇಳ್ತಾರೆ, ತತ್ರಾಮಿ ದೀನಹಮಿ ಶರಣ ತುಲಾಲ. ನಮ್ಮೇಲ್ ಸಾವಿರಾರು ಸಮಸ್ಯೆಗಳಿದ್ದಾಗ ಶಿವಾಜಿ ಮಹಾರಾಜ್ ಹುಟ್ಟಿ ಬಂದ್ರು. ಅದೇ ಶಿವಾಜಿ ಮಹಾರಾಜರ ಕಥೆಗಳನ್ನ ಕೇಳ್ತಾ ಇವತ್ತು ಮತ್ತೊಮ್ಮೆ ಹಿಂದೂ ಸಮಾಜ ಒಗ್ಗೂಡುವಂತ ಅವಶ್ಯಕತೆ ಇದೆ. ಯಾವ ರೀತಿ ಒಗ್ಗೂಡಬೇಕು? ಜಾತಿ, ಉಪಜಾತಿ, ರಾಜಕೀಯ ಆಸಕ್ತಿ ಎಲ್ಲವನ್ನು ಮರೆತು ಒಗ್ಗೂಡಬೇಕು. ಇದೇ ಕೆಲಸ ಶಿವಾಜಿ ಮಹಾರಾಜರು ಮಾಡಿದ್ರು. ಯಾವೊಬ್ಬ ಹುಡುಗನ ಜಾತಿಯನ್ನು ಕೇಳದೆ ಮಾಳ್ವೀಪುರರನ್ನ ಕರ್ಕೊ ಬಂದು ಒಂದು ಇಡೀ ಹಿಂದೂ ಸೇನೆಯನ್ನು ನಿರ್ಮಿಸಿ ಮೊಘಲರನ್ನ ಮಣ್ಣಲ್ಲಿ ಮಣ್ಣಾಗಿಸುವಂತ ಕೆಲಸವನ್ನು ಶಿವಾಜಿ ಮಹಾರಾಜರು ಮಾಡಿದ್ರಲ್ಲ, ಅದನ್ನೇ ಆದರ್ಶವಾಗಿಟ್ಕೊಂಡು ಮತ್ತೊಮ್ಮೆ ಹಿಂದೂ ಸಮಾಜ ಒಗ್ಗೂಡಿ ಬರಬೇಕು. ಯಾವ ರೀತಿ ಶಿವಾಜಿ ಮಹಾರಾಜರು ಮೊಘಲರ ಹುಟ್ಟನ್ನಡಗಿಸಿ ದೇಶ ರಕ್ಷಣೆ ಮಾಡಿದ್ರು, ಅದೇ ರೀತಿ ಹಿಂದೂಗಳು ಮತ್ತೊಮ್ಮೆ ಒಗ್ಗೂಡಿ ಬಂದು ಧರ್ಮವನ್ನ ಜಾಗೃತಗೊಳಿಸಬೇಕು. ಇವತ್ ಸಮಸ್ಯೆ ಏನಾಗಿದೆ ಅಂದ್ರೆ, ನಮ್ ಹಿಂದೂ ಸಮಾಜದಲ್ಲಿ ಸಮಸ್ಯೆ ಏನು ಅಂತ ಕೇಳಿದ್ರೆ, ಒಬ್ಬ ಹಿಂದೂ ಹಿಂದೂ ಆಗೋಕ್ಕೂ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣ ಆಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತ ಆಗ್ತಾರೆ, ಒಬ್ಬ ಹಿಂದೂ ಕುರುಬ ಆಗ್ತಾರೆ, ಒಬ್ಬ ಹಿಂದೂ ಗೌಡ ಆಗ್ತಾರೆ, ಒಬ್ಬ ಹಿಂದೂ ಮರಾಠಿಗ ಆಗ್ತಾರೆ, ಒಬ್ಬ ಹಿಂದೂ ನಾಯಕ ಆಗ್ತಾರೆ, ಒಬ್ಬ ಹಿಂದೂ ನಾನು ಪರಿಶಿಷ್ಟ ಜಾತಿಗೆ ಸೇರಿದವನು ಅಂತ ಹೇಳ್ಕೊಂಡು ತಿರುಗಾಡ್ತಾರೆ. ಹಿಂದೂ ಹಿಂದೂ ಆಗೋದ್ ಯಾವಾಗ? ಇವತ್ ಹಿಂದೂ ಸಮಾಜ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಭ್ರಮ ಎಷ್ಟೇ ದೊಡ್ಡದಿರ್ಲಿ ಸ್ವಾಮಿ, ನಮ್ಮ ನಮ್ಮ ಜಾತಿ ನಮ್ಮ ಮನೆಯ ದೇವ್ರ ಕೋಣೆ ಒಳಗ್ ಸೀಮಿತ ಆಗಿರ್ಲಿ.
ನಮ್ ನಮ್ ರಾಜಕೀಯ ಆಸಕ್ತಿ ಯಾವುದೇ ಇರ್ಲಿ, ನಮ್ ರಾಜಕೀಯ ಆಸಕ್ತಿ ನಮ್ಮ ಮನೆ ಒಳಗಿರ್ಲಿ. ಪ್ರತಿಯೊಬ್ಬ ಹಿಂದೂ ತನ್ನ ಮನೆಯ ದೇವರ ಕೋಣೆಯನ್ನ ದಾಟಿ, ಮನೆ ವಸ್ತು ದಾಟಿ ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ ಎಲ್ಲವನ್ನೂ ಮರೆತು ಹೆಗಲ ಮೇಲೊಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಮನೆ ಬಿಟ್ಟಾಗ ಮಾತ್ರ ಧರ್ಮ ಜಾಗೃತಿ ಆಗೋದು. ಈ ಸಂಘಟಿತ ಭಾವ, ಹಿಂದೂಗಳ ಸಂಘಟಿತ ಭಾವ ಎಷ್ಟರ ಮಟ್ಟಿಗೆ ಬೇರೂರ್ಬೇಕು ಅಂದ್ರೆ, ಮೊನ್ನೆ ಮೊನ್ನೆ ನಮ್ಮ ಬೆಂಗಳೂರಲ್ಲಿ ಒಂದು ಘಟನೆ ನಡೀತು. ಒಬ್ಬ ಕಾರಿನ ಮಾಲೀಕ ಕಾರ್ ಓಡಿಸ್ಕೊಂಡು ಬರ್ತಾ ಇರ್ಬೇಕಾದ್ರೆ ಒಬ್ಬ ಬೈಕ್ ಸವಾರ ಬಂದು ಕಾರಿಗೆ ಟಚ್ ಮಾಡಿದ್ರು. ಕಾರಿಗೆ ಡೆಂಟ್ ಆಯ್ತು, ಚಿಕ್ಕ ಆಕ್ಸಿಡೆಂಟ್, ಕಾರಿಗೆ ಡೆಂಟ್ ಆಯ್ತು. ತಕ್ಷಣ ಕಾರಿನ ಮಾಲೀಕ ಕೆಳಗಿಳಿದ್ರು, ಕಾರಿಗಾಗಿರುವಂತ ಡೆಂಟ್ ನೋಡಿದ್ರು, ಗಾಡಿಗೆ ಟಚ್ ಮಾಡಿದಂತ ಬೈಕ್ ಸವಾರಣ್ಣನ ನೋಡಿದ್ರು, ತುಂಬಾ ಬೈಕ್ ಶುರು ಮಾಡಿದ್ರು. ಎಲ್ಲಾ ಬೈದ ನಂತರ ಕೊನೆಗೆ ಆ ಕಾರಿನ ಮಾಲೀಕರು ಎದುರುಗಡೆ ಇದ್ದಂತ ಬೈಕ್ ಸವಾರನಿಗೆ ಒಂದೇ ಒಂದು ಮಾತು ಹೇಳಿದ್ದು, ನೋಡು, ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಬೈದಿದ್ದು ಮಾತ್ರ ಅಲ್ಲ, ಕಾರಿಗಾಗಿರೋ ಡೆಂಟ್ ರಿಪೇರಿಗೆ ದುಡ್ಡು ಕಟ್ಟಿಸ್ಕೊಂಡು ಕಳಿಸ್ತಾ ಇದ್ದೆ, ಆದ್ರೆ ನಿನ್ನ ಹಣೆನಲ್ಲಿ ಕುಂಕುಮ ನೋಡದೆ ನೀನೊಬ್ಬ ಹಿಂದೂ ಅಂತ ಸುಮ್ಮನೆ ಬಿಟ್ಟಿದ್ರು, ಹೋಗು ಅಂದ್ರು. ಒಬ್ಬ ಹಿಂದುವಿಗೆ ಇನ್ನೊಬ್ಬ ಹಿಂದುವನ್ನ ನೋಡಿದ ಕೂಡಲೇ ಬರಬೇಕಾದಂತ ಮನೋಭಾವನೆ ಅಂತದ್ದು. ಇದನ್ನೇ ಸ್ವಾಮಿ ವಿವೇಕಾನಂದರು Lectures from Colombo to Almora ಎಂಬ ಪುಸ್ತಕದಲ್ಲಿ ವಿವೇಕಾನಂದರು ಹೇಳ್ತಾರೆ, ನೀನ್ ಜಗತ್ತಿನ ಯಾವುದೇ ಮೂಲೆಗೆ ಹೋಗೋ, ಹಣೆ ಮೇಲೆ ತಿಲಕ ಕುಂಕುಮ ಇಟ್ಟಿರುವಂತ ಹಿಂದೂ ಕಂಡ ಕೂಡಲೇ ಆತ ನನ್ನ ಸಹೋದರ ಅನ್ನೋ ಭಾವನೆ ನಿನ್ನಲ್ಲಿ ಬರ್ಲಿಲ್ಲ ಅಂದ್ರೆ ಸನಾತನ ಧರ್ಮದಲ್ಲಿ ಹುಟ್ಟಿ ವ್ಯರ್ಥ ನೀನು ಅಂತ ವಿವೇಕಾನಂದ ಹೇಳಿದ್ರು. ಇದನ್ನೇ ಸಾವರ್ಕರ್ ಅವರು ಹೇಳಿದ್ದಲ್ವೇ, ಹಿಂದೂ ಯಾರು? ಹಿಂದೂವನಲ್ಲಿ ಹುಟ್ಟಿದ್ದೀಯಾ ಅಂದ ಮಾತ್ರಕ್ಕೆ ನಾವು ಹಿಂದೂ ಆಗೋದಿಲ್ಲ, ನಮ್ಮ ಅಪ್ಪ ಅಮ್ಮ ಹಿಂದೂ ಆದ ಮಾತ್ರಕ್ಕೆ ನಾವು ಹಿಂದೂ ಆಗೋದಿಲ್ಲ. ಹಿಂದೂ ಯಾರು ಅಂದ್ರೆ ಸಾವರ್ಕರ್ ಅವರು ಆದರ್ಶ ಕೊಟ್ರು. ಆ ಸಿಂಧು ಸಿಂಧು ಪರ್ಯಂತ ಯಸ್ಯ ಭಾರತ ಭೂಮಿಕಾ ಪಿತೃಭೂ ಪುಣ್ಯ ಭುಶ್ಚೈವ ಸಭ್ಯ ಹಿಂದಿರುತಿ ಸ್ಮೃತಃ. ಅಂದ್ರೆ ಯಾವ ವ್ಯಕ್ತಿ ತಾನು ಹುಟ್ಟಿರುವಂತ ಈ ಭಾರತ ದೇಶವನ್ನ ಮಾತೃಭೂಮಿ, ಪಿತೃಭೂಮಿ, ಪುಣ್ಯಭೂಮಿ, ಮೋಕ್ಷದಾಯಕ ಭೂಮಿ, ದೈವ ಭೂಮಿ ಅಂತ ಆರಾಧಿಸ್ತಾರೋ ಅವನಿಗೆ ಮಾತ್ರ ಹಿಂದೂ ಅಂತ ಕರೆಸ್ಕೊಳ್ಳುವ ಯೋಗ್ಯತೆ ಇರುತ್ತೆ ಅಂತ ಸಾವರ್ಕರ್ ಹೇಳಿದ್ರು. ಅದನ್ನ ನೆನಪಲ್ಲಿ ಇಟ್ಕೊಂಡು ರಾಷ್ಟ್ರದ ಪರವಾಗಿ ಕೆಲಸ ಮಾಡುವಂತ ಹಿಂದೂ ಸಮಾಜವನ್ನ ಸಂಘಟಿಸುವ ಅವಶ್ಯಕತೆ ಇದೆ. ಇವತ್ತು ಹಿಂದೂಗಳ ಸ್ವಾಭಿಮಾನ ಮೂಡಿಸ್ಬೇಕು, ಜಾಗೃತಿ ಅಂತ ಹೇಳಿದ್ರಲ್ಲ ಅಣ್ಣ ಅವರು. ಆಗ್ಲೇ ಅಣ್ಣ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಸುಂದರವಾಗಿ ಹೇಳಿದ್ರು, ಎಷ್ಟು ಜನ ಹಿಂದೂಗಳ ಮನ್ನಲ್ಲಿ ಒಂದೊಂದು ಭಗವದ್ಗೀತೆ ಪುಸ್ತಕ ಇದೆ, ಎಷ್ಟು ಜನ ಹಿಂದೂಗಳು ರಾಮಾಯಣ ಮಹಾಭಾರತ ಓದಿದ್ದೀವಿ ಅಂತ ಕೇಳಿದ್ರೆ ಬಹಳಷ್ಟು ಜನ ನಾವು ಓದೇ ಇಲ್ಲ. ಹಿಂದೂಗಳು ಜಾಗೃತಿ ಆಗಬೇಕಂದ್ರೆ ಹಿಂದೂಗಳಿಗೆ ಮತ್ತೊಮ್ಮೆ ಅವರ ರಕ್ತದ ಪರಿಚಯವನ್ನು ಮಾಡಿಸ್ಬೇಕು. ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು, ನಾವು ಹುಟ್ಟಿರುವಂತ ಧರ್ಮದ ಶ್ರೇಷ್ಠತೆ ಎಂಥದ್ದು ಸ್ವಾಮಿ. ಜಗತ್ತಿಗೆ ಚಾಣಕ್ಯನ ಕುಟಿಲ ನೀತಿಗಳನ್ನ ಕೊಟ್ಟಂತ ಧರ್ಮ ನಮ್ಮ ಸನಾತನ ಹಿಂದೂ ಧರ್ಮ. ರಾಣಾ ಮಹಾರಾಣರಂತ ಚೌಹಾನರಿಗೆ ಜನ್ಮ ನೀಡಿದಂತ ಧರ್ಮ ನಮ್ಮ ಸನಾತನ ಹಿಂದೂ ಧರ್ಮ. ಬಾಜಿರಾವ್ರಂತ ಪೇಶವರಿಗೆ ಜನ್ಮ ನೀಡಿದಂತ ಧರ್ಮ ನಮ್ಮ ಸನಾತನ ಹಿಂದೂ ಧರ್ಮ. ಶಿವಾಜಿ, ಸಂಭಾಜಿ, ತಾನಾಜಿ, ಪೃಥ್ವಿರಾಜ್ ಚೌಹಾನ, ಭರತ, ರಾಷ್ಟ್ರಕೂಟರ ಮೂರನೇ ಗೋವಿಂದ, ಮದಕರಿ ನಾಯಕ, ಕೆಂಪೇಗೌಡ, ಸಂಗೊಳ್ಳಿ ರಾಯಣ್ಣ, ಅಬ್ಬಕ್ಕ, ಓಬವ್ವ, ಚೆನ್ನಮ್ಮ, ಚನ್ನಭೈರಾದೇವಿ ಅಂತ ಸಾವಿರಾರು ಖಡ್ಗ ಪರಾಕ್ರಮಗಳಿಗೆ ಜನ್ಮ ನೀಡಿದಂತ ಧರ್ಮ ನಮ್ಮ ಸನಾತನ ಹಿಂದೂ ಧರ್ಮ. ಈ ಧರ್ಮದ ಕ್ಷತ್ರಿಯ ಪರಂಪರೆ ಅಂತಹದ್ದು. ಹೊಯ್ಸಳರು, ಚೋಳರು, ಚಾಳುಕ್ಯರು, ಕದಂಬರು, ಶಾತವಾಹನರು, ತುಳುವರು, ಶಾಳುವರು, ನಂದರು, ಪಾಂಡ್ಯರು, ಕಾಕತೀಯರು, ವಿಜಯನಗರ ಸಾಮ್ರಾಜ್ಯ, ಮಥುರೆಯ ನಾಯಕರು, ಮೈಸೂರಿನ ಒಡೆಯರು, ಮರಾಠ ಸಾಮ್ರಾಜ್ಯ ಅಂತ, ಅಲುಪ ಸಾಮ್ರಾಜ್ಯ ಅಂತ ಸಾವಿರಾರು ಸಾಮ್ರಾಜ್ಯಗಳು ತಮ್ಮ ಪರಮ ವೈಭವದ ಅತ್ಯುನ್ನತ ಶಿಖರಕ್ಕೇರಿದ್ದು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ. ಜಗತ್ತಿಗೆ ಬಸವಣ್ಣನವರನ್ನ ನೀಡಿದಂತ ಧರ್ಮ ನಮ್ಮ ಸನಾತನ ಹಿಂದೂ ಧರ್ಮ. ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಕನಕದಾಸರು, ಕಾಳಿದಾಸರು, ಪುರಂದರದಾಸರು, ವಾದಿರಾಜರು, ಸಮರ್ಥ ರಾಮದಾಸರು, ತುಕಾರಾಮರು, ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಬ್ರಹ್ಮಶ್ರೀ ನಾರಾಯಣ ಗುರುಗಳಂತ ಸಹಸ್ರಾರು ಜ್ಞಾನ ಭಂಡಾರಿಗಳನ್ನ ಜಗತ್ತಿಗೆ ನೀಡಿದಂತ ಧರ್ಮ ನಮ್ಮ ಸನಾತನ ಹಿಂದೂ ಧರ್ಮ. ಜಗತ್ತಿಗೆ ಬಸವಣ್ಣನವರ ವಚನಗಳನ್ನ ಸಾರಿದಂತ ಧರ್ಮ ನಮ್ಮದು. ಅಕ್ಕ ಮಹಾದೇವಿ, ಅಲ್ಲಮ ಪ್ರಭುರ ತತ್ವ ಸಿದ್ಧಾಂತಗಳನ್ನ ಸಾರಿದಂತ ಧರ್ಮ ನಮ್ಮದು. ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವನಿಷ್ಠತೆಯನ್ನ ಸಾರಿದಂತ ಧರ್ಮ ನಮ್ಮ ಸನಾತನ ಹಿಂದೂ ಧರ್ಮ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ ಅಂತ ಚತುರ್ವೇದಗಳನ್ನ ನೀಡಿದಂತ ಧರ್ಮ, ಚತುರ್ವಿಧ ಪುರುಷಾರ್ಥಗಳನ್ನ ಸಾರಿದಂತ ಧರ್ಮ, ಈಶೋಪನಿಷತ್ತು, ಕೇನೋಪನಿಷತ್ತು, ಕಠೋಪನಿಷತ್ತು ಅಂತ ನೂರ ಎಂಟಕ್ಕೂ ಹೆಚ್ಚು ಉಪನಿಷತ್ತುಗಳ ಅಧ್ಯಯನವನ್ನ ಮಾಡಿಸಿದಂತ ಧರ್ಮ ನಮ್ಮ ಸನಾತನ ಹಿಂದೂ ಧರ್ಮ. ಧರ್ಮಶಾಸ್ತ್ರ, ಅರ್ಥಶಾಸ್ತ್ರ, ಖಗೋಳ, ವಿಜ್ಞಾನ, ಭೌತಶಾಸ್ತ್ರ, ಸಂಖ್ಯೆಸೂತ್ರ, ಮೀಮಾಂಸ ಸೂತ್ರ, ನಾಟ್ಯಶಾಸ್ತ್ರ, ಯೋಗಶಾಸ್ತ್ರ, ಯೋಗ ವಶಿಷ್ಠ, ಅಭಿನವ ಭಾರತ, ಪಂಚತಂತ್ರ, ದಿವ್ಯ ಪ್ರಬಂಧ, ತಿರುಮುರೈ ಪಂಚದಶಿ, ವೇದಾಂತ ಸಾರ, ಇಪ್ಪತ್ತೈದು ಶಾಸ್ತ್ರ, ಇಪ್ಪತ್ತೈದು ಸೂತ್ರ, ಶಿವಸೂತ್ರ, ಶಿವಸಂಹಿತ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಹರಿವಂಶ ಪುರಾಣ, ಪದ್ಮ ಪುರಾಣ ಅಂತ ಸಹಸ್ರಾರು ಗ್ರಂಥಗಳನ್ನ ಜಗತ್ತಿಗೆ ನೀಡಿ ಇಡೀ ಜಗತ್ತು ಅಜ್ಞಾನದ ಅಂಧಕಾರದಲ್ಲಿ ಮುಳುಗೋಗ್ತಾ ಇದ್ದಂತ ಸಂದರ್ಭದಲ್ಲಿ ಜಗತ್ತಿನ ಮುಂದೆ ಜ್ಞಾನ ಭಾಸ್ಕರನಂತೆ ಹೊಳೆದು ತನ್ನ ಜ್ಞಾನದ ಉಷಕಿರಣಗಳಿಂದ ಜಗತ್ತನ್ನ ಪ್ರಜ್ವಲಿಸಿ ನಿಂತಂತ ಏಕೈಕ ಧರ್ಮ ಯಾವ್ದಾದ್ರು ಇದ್ರೆ ಅದು ನಮ್ಮ ಸನಾತನ ಹಿಂದೂ ಧರ್ಮ ಮಾತ್ರ. ಈ ಧರ್ಮದ ಇತಿಹಾಸ ಅದು. ಈ ಇತಿಹಾಸ ಬೇರೆ ಯಾವುದೋ ವಿದೇಶಿಗರದಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಇಲ್ಲಿ ಕೂತಿರುವಂತ ನನ್ನ ನಿಮ್ಮ ಇತಿಹಾಸ ಇದು. ಇವತ್ತಿಗೂ ನಮ್ಮ ರಕ್ತದ ಕಣ ಕಣದಲ್ಲೂ ಬೆಸೆದು ಹೋಗಿರುವಂತ ಹರಿತಾ ಇರುವಂತ ಶ್ರೇಷ್ಠತೆ ಇದು. ನಮ್ಮ ತಾತ ಮುತ್ತಾತಂದಿರು, ನಮ್ಮ ಪೂರ್ವಿಕರು ಬರೆದಂತ ಘನವೈಭವ ಇದನ್ನ ನಾವಲ್ದೆ ನೀವಲ್ದೆ ಉಳಿಸ್ಕೊಂಡು ಮುಂದಿನ ಪೀಳಿಗೆಗೆ ಯಾರು ಕೊಡಬೇಕು? ಇವತ್ತಿನ ದಿನ ಹಿಂದೂಗಳು ಸಂಘಟಿತರಾಗುವಂತ ಅವಶ್ಯಕತೆ ಇದೆ, ದೇಶದ ಪರವಾಗಿ ಕೆಲಸ ಮಾಡುವಂತ ಅವಶ್ಯಕತೆ ಇದೆ. ಸಾವರ್ಕರ್ ಅವರ ಮಾತು ನಮಗೆ ನೆನಪಾಗಬೇಕು. ಸಾವರ್ಕರ್ ಅವರ ಭಾವಚಿತ್ರದ ಕೆಳಗೆ ಅದ್ಭುತವಾದ ಸಾಲುಗಳನ್ನು ಬರೆದಿದ್ದಾರೆ. ಸಾವರ್ಕರ್ ಅವರು ಹೇಳಿದಂತ ಸಾಲುಗಳು. ಸಾವರ್ಕರ್ ಸಮಸ್ತ ಭಾರತ ಭಾರತೀಯರಿಗೆ ಕರೆಯನ್ನು ಕೊಟ್ಟು ಹೇಳ್ತಾರೆ, ನೀವು ಬಂದ್ರೆ ನಿಮ್ ಜೊತೆ ದೇಶ ಕಟ್ತೀವಿ, ಬರ್ಲಿಲ್ಲ ಅಂದ್ರೆ ನಿಮ್ಮನ್ ಬಿಟ್ಟು ದೇಶ ಕಟ್ತೀವಿ.
ಅಕಸ್ಮಾತ್ ಎದುರಿಗೆ ನಿಂತರ ನಿಮ್ಮನ್ನ ಮೆಟ್ಟಿ ಆದ್ರೂ ದೇಶ ಕಟ್ಟುವ ಕೆಲಸ ನಮ್ಮಿಂದ ಆಗುತ್ತೆ, ಅದನ್ನ ನಾವು ಮಾಡ್ತೀವಿ ಅಂತ ಸಾವರ್ಕರ್ ಹೇಳಿದ್ರು. ಆ ಮಾತನ್ನ ನೆನಪಿನಲ್ಲಿ ಇಟ್ಕೊಂಡು ದೇಶ ಕಟ್ಲಿಕ್ಕೆ ಹಿಂದೂಗಳು ಒಗ್ಗೂಡ್ಬೇಕು. ಹಿಂದೂ ಸಮಾಜಕ್ಕೆ ಯಾರಿಂದಲೂ ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ಸಾವರ್ಕರ್ ಹೇಳ್ತಾರೆ, I do not fear a Muslim, neither do I fear a Christian, I fear those Hindus are against Hindutva ಅಂತ. ಅಂದ್ರೆ ಹಿಂದೂ ಸಮಾಜಕ್ಕೆ ಮುಸಲ್ಮಾನರಂದ್ರೆ ಭಯ ಬೀಳುವ ಅವಶ್ಯಕತೆ ಇಲ್ಲ, ಹಿಂದೂ ಸಮಾಜಕ್ಕೆ ಕ್ರಿಶ್ಚಿಯನರಂದ್ರೆ ಭಯ ಬೀಳುವ ಅವಶ್ಯಕತೆ ಇಲ್ಲ. ಆದ್ರೆ ಹಿಂದೂ ಧರ್ಮದಲ್ಲೇ ಹುಟ್ಟಿ ಹಿಂದುತ್ವದ ವಿರುದ್ಧವಾಗಿ ಮಾತಾಡ್ತಾರಲ್ಲ, ಅಂತ ಹಿಂದೂಗಳಿಂದ ಭಯ ಬೀಳುವ ಅವಶ್ಯಕತೆ ಇದೆ ಅಂತ. ನಮ್ ಸನಾತನ ಧರ್ಮದ ನಾಶ ಆಗಬೇಕು, ನಿರ್ಮೂಲನೆ ಆಗಬೇಕು ಅನ್ನೋ ಮಾತುಗಳನ್ನು ಯಾವುದೋ ಬೇರೆ ಮತ ಪಂಥದವ್ರು ಆಡ್ತಾ ಇಲ್ಲ. ಉದಯನಿಧಿ ಸ್ಟಾಲಿನ್ ಅವರಿಗೆ ಒಮ್ಮೆ ಕೇಳಬೇಕು, ಸ್ವಾಮಿ.